ಈ ಯೋಜನೆ ಅಡಿ ಪಶುಸಂಗೋಪನಾ ಇಲಾಖೆಯಿಂದ ಆರು ವಾರಗಳ ನಾಟಿ ಕೋಳಿ ಮರಿಗಳನ್ನು ವಿತರಿಸಲಾಗುತ್ತೆ. ಹಾಗೂ ಎಂಜಿನರೇಗಾ ಯೋಜನೆ ಅಡಿಯಲ್ಲಿ ಕೋಳಿ ಶೆಡ್ ನಿರ್ಮಾಣಕ್ಕೆ ಅಂದರೆ ಐನೂರು ಕೋಳಿಗೆ ನಾಲ್ಕೂವರೆ ಲಕ್ಷ ರೂಪಾಯಿಯನ್ನ ಮತ್ತು ಸಾವಿರ ಕೋಳಿಗೆ ಏಳೂವರೆ ಲಕ್ಷ ರೂಪಾಯಿ ಆರ್ಥಿಕ ನೆರವು ನೀಡುತ್ತೆ. ಜೊತೆಗೆ ಪ್ರತಿ ಸಂಘಕ್ಕೆ ಇಪ್ಪತ್ತೈದು ಸಾವಿರ ಸಹಾಯಧನ ದೊರೆಯುತ್ತೆ. ಫಲಾನುಭವಿಗಳಿಗೆ ವೈಜ್ಞಾನಿಕ ಕೋಳಿ ಸಾಕಾಣಿಕೆ ಕುರಿತು ತರಬೇತಿ ಹಾಗೂ ಸಲಹೆಗಳನ್ನು ನೀಡಲಾಗುತ್ತೆ. ಇಲ್ಲಿ ಉತ್ಪಾದನೆಯಾಗುವ ಮೊಟ್ಟೆಯನ್ನು ಸರ್ಕಾರಿ ಶಾಲೆಗಳ ಮಧ್ಯಾಹ್ನದ ಊಟ ಹಾಗೂ ಸ್ಥಳೀಯ ಅಂಗನವಾಡಿ ಕೇಂದ್ರಗಳಿಗೆ ನಿಗದಿತ ದರದಲ್ಲಿ ಮಾರಾಟ ಮಾಡಲಾಗುತ್ತೆ. ಅರ್ಜಿದಾರನಿಗೆ ಐದರಿಂದ ಹತ್ತು ದಿನಗಳವರೆಗೆ ತರಬೇತಿ ಇರುತ್ತದೆ. ಕೋಳಿ ಆರೈಕೆ, ಆಹಾರ ನೀಡುವ ವಿಧಾನ, ರೋಗ ನಿಯಂತ್ರಣ, ವೈಜ್ಞಾನಿಕ ಸಾಕಣೆಯ ಕುರಿತು ಹೇಳಲಾಗುತ್ತೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವವರಿಗೆ ದಿನಕ್ಕೆ ಇನ್ನೂರು ರೂಪಾಯಿ ಹಣ ನೀಡಲಾಗುತ್ತೆ. ಜೊತೆಗೆ ಪ್ರವಾಸ ವೆಚ್ಚ, ಲೇಖನಿ ಸಾಮಗ್ರಿಗಳಿಗಾಗಿ ಎಂಟುನೂರು ರೂಪಾಯಿನ ನೀಡಲಾಗುತ್ತೆ. ತರಬೇತಿಗೆ ಮೊದಲು ಬಂದು ನೋಂದಾಯಿಸುವವರಿಗೆ ಮೊದಲ ಆದ್ಯತೆ ನೀಡಲಾಗುತ್ತೆ. ಇದು ಕೇವಲ ಮಹಿಳೆಯರಿಗೆ ಮಾತ್ರ. ಇದಕ್ಕೆ ಯಾವ ಮಹಿಳೆಯರು ಅರ್ಜಿ ಸಲ್ಲಿಸಬಹುದು ಎಂದು ತಿಳಿಯೋಣ ಬನ್ನಿ. ಮಹಿಳಾ ಸ್ವಸಹಾಯ ಸಂಘಗಳ ಎಸ್ಎಚ್ಜಿಎಸ್ ಸದಸ್ಯರಾಗಿರಬೇಕು. ಸ್ವಸಹಾಯ ಸಂಘವು ಐದರಿಂದ ಹತ್ತು ಸದಸ್ಯರನ್ನ ಹೊಂದಿರಬೇಕು. ಸಂಘಗಳು ಗ್ರಾಮ ಪಂಚಾಯಿತಿ ಮಟ್ಟದ ಸಂಘಗಳಾಗಿರಬೇಕು. ಈ ಯೋಜನೆಗೆ ಅರ್ಜಿ ಸಲ್ಲಿಸುವವರು ನಿಮ್ಮ ತಾಲೂಕು ಪಶುಪಾಲನಾ ಇಲಾಖೆ ಅಥವಾ ತಾಲೂಕು ಮಟ್ಟದ ತಹಶೀಲ್ದಾರ್ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಬಹುದು. ಬೇಕಾಗಿರುವ ದಾಖಲೆಗಳು: Aadhaar card, photo, bank passbook, ಜಮೀನಿನ ಪಹಣಿ, ಮೊಬೈಲ್ ನಂಬರ್. ಹೆಚ್ಚಿನ ಮಾಹಿತಿ ಪಡೆಯಲು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗೋ ಮುಖಾಂತರ ಸಂಪೂರ್ಣ ಮಾಹಿತಿ ಪಡೆಯಬಹುದು.